ಸಮುದಾಯಕ್ಕೆ ಅವಕಾಶ ಸಿಗಲಿ ಅನ್ನೋದೇ ದಲಿತ ಸಿಎಂ ಕೂಗು ಆಗಿನಿಂದಲೂ ಬರ್ತಾ ಇದೆ. ಈಗ ಸಂದರ್ಭ ಬಂದಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಧಿಕಾರ ಏನಾದರೂ ಸ್ವಲ್ಪ ಅಸ್ತವ್ಯಸ್ತ ಆಯಿತು ಅಂದರೆ ದಲಿತರಿಗೆ ಅವಕಾಶ ಕೊಡಲಿ ಅಂತ ನಾವು ಸಹ ಒತ್ತಾಯ ಮಾಡ್ತಾ ಇದ್ದೀವಿ.
Thank you sir. ಕೂಡ ಈಗಾಗಿರ್ತಕ್ಕಂಥ ಸಿ ಎಂ ಬಗ್ಗೆ ಅಪಾರವಾದಂಥ ಗೌರವ ಇದೆ, ನಂಬಿಕೆ ಇದೆ. ನಂಬಿಕೆ ತಕ್ಕಂಥ ಅವರು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ದಲಿತರಿಗೂ ಕೂಡ ಸಿ ಎಂ ಕೊಡೋದು ಸೂಕ್ತ ಅಂತಕ್ಕಂಥ. ಯಾಕಂದ್ರೆ ಇಡೀ ನಾನು ಹೇಳ್ತೇನೆ, ಸಾವಿರದ ಎಂಟುನೂರ ಎಂಬತ್ತೈದರಿಂದಲೂ ಕೂಡ ಒಂದು ಪಕ್ಷವನ್ನ ಅತಿ ಹೆಚ್ಚು ಗೌರವಿಸ್ತಕ್ಕಂಥದ್ದೇ ದಲಿತರು ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ನೂರ ನಲವತ್ತು ವರ್ಷದಿಂದ ಏನಾದ್ರು ಕೂಡ ಒಂದು ಕಾಂಗ್ರೆಸ್ಗೆ ಬೆನ್ನೆಲುಬಾಗಿ ನಿಂತಿದೆ ಅಂತ ಹೇಳಿದ್ರೆ ಈ ದಲಿತರು ಮಾತ್ರ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ನಿಮ್ಮ ಈ ಪತ್ರಿಕಾ ಇಂಥವ್ರ ಹೆಸರು ಅಂತಲ್ಲ, ಯಾರಿಗೆ ಸೀನಿಯಾರಿಟಿ ಇದೆ, ಯಾರಿಗೆ ಅರ್ಹತೆ ಇದೆ, ಯಾರಿಗೆ ಕೊಟ್ಟರೆ ಅದನ್ನ ಬಹಳ ಪ್ರಾಬಲ್ಯವಾಗಿ ಇವತ್ತಿನ ಪ್ರಸ್ತುತ ಘಟ್ಟದಲ್ಲಿ ಅದನ್ನ ನಿರ್ವಹಿಸ್ತಕ್ಕಂಥ ನೈತಿಕತೆ ಯಾರಿಗಿದೆ ಅಂಥವ್ರು ಕೊಡ್ಲಿ. ನಾವು ಯಾರ ಹೆಸರು ಕೂಡ ಹೇಳಲಿಕ್ಕೆ ಹೋಗೋದಿಲ್ಲ. ನಮಗೆ ಒಬ್ಬ ಹಿರಿತನ ಇರಬೇಕು, ಮತ್ತೆ ಅನುಭವ ಇರಬೇಕು, ಒಂದು ಸಾಮರ್ಥ್ಯ ಇರಬೇಕು. ಇವತ್ತಿನ ಕಾಲಘಟ್ಟದಲ್ಲಿ ಸಮರ್ಥವಾಗಿ ಅಧಿಕಾರವನ್ನ ನಿರ್ವಹಿಸ್ತಕ್ಕಂಥ ಕೇಪಬಲ್ ಪರ್ಸನ್ ಯಾರಿದ್ರೆ ಅವ್ರು ಕೊಟ್ಟರೆ.